ಉಷಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ಬೂದುಂಬಳಕಾಯಿ ದಮ್ ರೋಟ್ ಮಾಡ್ತಾಯಿದ್ದೀನಿ, ಅಂದರೆ ಕಾಶಿ ಹಲ್ವಾ ಬೂದುಂಬಳಕಾಯಿಂದ ಮಾಡೋಣ ಬನ್ನಿ. ಬೂದುಂಬಳಕಾಯಿ ತುರಿದು ಇಟ್ಕೊಂಡಿದ್ದೀನಿ, ಅದ್ರ ರಸ ಹಿಂಡ್ಕೊಂಡಿದ್ದೀನಿ ಒಂದು ಸ್ವಲ್ಪ. ಆಮೇಲೆ ಒಂದು ಸ್ವಲ್ಪ ನೂರೈವತ್ತು ಗ್ರಾಮ್ ಕೋವಾ ತೊಗೊಂಡಿದ್ದೀನಿ, ಬಾದಾಮಿ ಗೋಡಂಬಿ, ಒಂದು ದೊಡ್ಡ ಕಪ್ಪು ತುಪ್ಪ ತೊಗೊಂಡಿದ್ದೀನಿ. ಸೊ ಲವಂಗ ಮತ್ತು ಜಾಯಿಕಾಯಿ ಪತ್ರೆ ತೊಗೊಂಡಿದ್ದೀನಿ ಅಷ್ಟೇ ನಾನು ಇದಕ್ಕೆ. ಒಂದು ಸ್ವಲ್ಪ ಒಂದು ಎರಡು ಎಸಲು, ಆಮೇಲೆ ಒಂದು ಎರಡು ಮೂರು ಲವಂಗ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಏಲಕ್ಕಿ ಇದು. ಈಗ ಮಾಡೋದನ್ನು ನೋಡೋಣ. ಇದಕ್ಕೆ ಒಂದು ನಾಲ್ಕು ಸ್ಪೂನು ತುಪ್ಪ ಹಾಕಿ, ನಾಲ್ಕು ಸ್ಪೂನ್ ಹಾಕ್ತಾಯಿದ್ದೀನಿ, ಯಾಕೆಂದರೆ ಕೊನೆಗೆ ನಾನು ಇದನ್ನು ಬೆರೆಸ್ತೀನಿ ಯಾವಾಗಲೂ. ಸೊ ನಾಲ್ಕು ಸ್ಪೂನು ದಂಡೆ ಹಾಕಿದ್ದೀನಿ. ಸೊ ಇದಕ್ಕೆ ಬಾದಾಮಿ ಗೋಡಂಬಿ ಹಾಕ್ತೀನಿ. ನೋಡಿ, ತುಪ್ಪ ಕಾದಿದೆ. ನಾನೀಗ ಒಂದು ನಾಲ್ಕು ಲವಂಗ, ಆಮೇಲೆ ಇಡೀದು ಹಾಕ್ಕೊಂಡಿದ್ದೀನಿ. ಬ ಇದು ಆಮೇಲೆ ಲವಂಗದ ಪುಡಿ ಆಮೇಲೆ ಹಾಕ್ತೀನಿ. ಸೊ ಗೋಡಂಬಿ ಬಾದಾಮಿ ಒಂದು ಕಪ್ ತೊಗೊಂಡಿದ್ದೀನಿ. ಇದನ್ನು ಫ್ರೈ ಮಾಡಿ ತೆಕ್ಕೊಂಡ್ಬಿಡ್ತೀನಿ. ಇಟ್ಕೊಂಡಿದ್ದೀನಿ ಕೊನೆಗೆ ಬೆರೆಸೋಕ್ಕೀಗ. ಈಗ ಇದಕ್ಕೆ ಒಂದು ನಾಲ್ಕು ಚಮಚ ತುಪ್ಪ ಹಾಕಿದ್ದೀನಿ. ಸೊ ಅದಕ್ಕೆ ಈಗ ಈ ತುರಿದುಕೊಂಡ ಬೂದುಂಬಳಕಾಯಿ ಹಾಕೋಣ. ನೋಡಿ, ಆಗ್ತಾಯಿದೆ. ಚೆನ್ನಾಗಿ ನೀರು ಉಂಗೋ ಅಷ್ಟೊತ್ತಿಗೆ ಅದು ಬೇಯುತ್ತೆ. ನೋಡಿ, ಸುಮಾರು ಬೆಂದಿದೆ, ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ಈಗಲೇ ಗಾಜಿನ ಥರ ಕಾಣಿಸ್ತಾ ಇದೆ. ಸೊ ಇನ್ನೊಂದು ಐದು ನಿಮಿಷ ಬೇಯಲಿ. ಆಗಲೇ ಐದು ನಿಮಿಷ ಆಗಿದೆ, ಇನ್ನು ಐದು ನಿಮಿಷ ಬೇಯಲಿ ಇದು ಜೊತೆಗೆ. ಈಗ ನಾನು ಇದಕ್ಕೆ ಮುಕ್ಕಾಲು ಕೆ ಜಿಯಷ್ಟು ಸಕ್ಕರೆ ಇಟ್ಕೊಂಡಿದ್ದೀನಿ. ಎರಡು ಕೆ ಜಿ ಹೆಚ್ಚು ಕಡಿಮೆ ಹಾಕಿದ್ದೆ. ಸೊ ಮುಕ್ಕಾಲು ಕೆ ಜಿಯಷ್ಟು ಸಕ್ಕರೆ ಹಾಕಿದ್ದೀನಿ. ಒಂದು ಸ್ವಲ್ಪ ಇಟ್ಕೊಳ್ತೀನಿ, ಮುಕ್ಕಾಲು ಕೆ ಜಿ ಹೆಚ್ಚು ಕಡಿಮೆ. ಸೊ ಬೇಕು, ಯಾಕೆಂದರೆ ಸಕ್ಕರೆ ಅದು ಸರಿಯಾಗಿ ಬೀಳ್ದಿದ್ರೆ ರುಚಿ ಕಡಿಮೆ ಆಗುತ್ತೆ. ಅದಕ್ಕೆ ಕೋವಾ ಬೇರೆ ಹಾಕ್ತಾಯಿದ್ದೀನಿ. ಸೊ ಹಾಗೆ ಮುಕ್ಕಾಲು ಕೆ ಜಿ ಪೂರ್ತಿ ಹಾಕ್ಬಿಡ್ತಾಯಿದ್ದೀನಿ. ಆಮೇಲೆ ಇದಕ್ಕೇ ನಾನು ಕೇಸರಿ ನೀರು ಮಾಡ್ಕೊಂಡಿದ್ದೆಲ್ಲ ಹಾಕ್ಕೊಡ್ತೀನಿ. ಇವಾಗ ಕಲರ್ ಚೇಂಜ್ ಆಗಿರುತ್ತೆ ಸಕ್ಕರೆ ಪಾಕದ ಜೊತೆ. ನೋಡಿ, ಆಗಲೇ ಕಲರು. ಇದು ಚೆನ್ನಾಗಿ ಪಾಕ ಆಗಲಿ.
ಆಮೇಲೆ ಏಲಕ್ಕಿ, ಲವಂಗ ಇದು ಎಲ್ಲ ಒಟ್ಟಿಗೆ ಹಾಕ್ಕೊಳ್ತೀನಿ. ನೋಡಿ, ಇದು ಈಗ ಕಲರ್ ನಿಮಗೆ ಚೇಂಜ್ ಆಗುತ್ತೆ. ಕೇಸರಿ ನೀರು ಹಾಕಿದ್ದೀನಿ. ಓಕೆ, ಇದು ಒಂದು ಹತ್ತು ನಿಮಿಷ ಬೇಕಾಗ್ಬೋದು, ಆಮೇಲೆ ಹಾಕ್ತೀನಿ. ಅದು ಒಂದು ಹದಿನೆರಡರಿಂದ ಹದಿನೈದು ನಿಮಿಷ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಮುಚ್ಚಿಟ್ಬಿಡೋಣ. ಸಕ್ಕರೆ ಪಾಕದಲ್ಲಿ ಚೆನ್ನಾಗಿ ನೀರಂಶ ಎಲ್ಲ ಹೋಗಲಿ. ನೋಡಿ ವೀಕ್ಷಕರೇ, ಈಗ ಇದು ನೈಂಟಿ ಪರ್ಸೆಂಟ್ ಆಗಿದೆ, ಗೊತ್ತಾಗತ್ತೆ ನೋಡಿ ನಿಮಗೆ. ಬಣ್ಣ ಇನ್ನೂ ಇದೆ ನೀರು, ಬಟ್ ಇದನ್ನು ಹಾಕಿದ್ರೆ ಸ್ವಲ್ಪ ನೀರು ಹೀರ್ಕೊಳ್ಳುತ್ತೆ, ಸಕ್ಕರೆ ಪಾಕ ಹೀರ್ಕೊಳ್ಳುತ್ತೆ. ಇದನ್ನು ಹಾಕ್ಬಿಟ್ಟು ಇದನ್ನು ಈಗ ಒಂದು ಹತ್ತು ನಿಮಿಷ ಸಕ್ಕರೆ ಪಾಕದಲ್ಲಿ ಮಾಡಿದ್ದೀನಿ. ಸೊ ಇದು ಇದನ್ನು ಇದ್ರೊಳಗೆ ಹಾಕಿ ಒಂದು ಐದು ನಿಮಿಷ ಇಟ್ಬಿಡೋಣ. ಸೊ that ಅದು ಕೋವಾ ಹಾಕಿದ್ದೀನಿ ನಾನು. ಇದಕ್ಕೆ ನೂರ ಐವತ್ತು ಗ್ರಾಮ್ ಹಾಕಿದ್ದೀನಿ. ಒಂದು ಮುಕ್ ಒಂದು ಮುಕ್ಕಾಲು ಕೆ ಜಿ ಬೂದುಂಬಳಕಾಯಿಗೆ ಮುಕ್ಕಾಲು ಕೆ ಜಿ ಸಕ್ಕರೆ ಹಾಕಿದ್ದೀನಿ. ಸೊ ಇದನ್ನು ನೋಡಿ ಎಷ್ಟು ಟ್ರಾನ್ಸ್ಪರೆಂಟಾಗಿ ಆಗಿದೆ. ಸೊ ಇನ್ನೂ ತುಂಬ ಟ್ರಾನ್ಸ್ಪರೆಂಟಾಗಿ ಆಗುತ್ತೆ. ಸೊ ಇದನ್ನು ಇದು ಇದರೊಳಗೆ ಚೆನ್ನಾಗಿ ಕೋವಾ ಮಿಕ್ಸ್ ಆಗಲಿ. ಇದನ್ನು ಮಿಕ್ಸ್ ಆದರೆ ಚೆನ್ನಾಗಿ ಆಗುತ್ತೆ. ಆಮೇಲೆ ತುಪ್ಪ ಇದು ಬೆರೆಸೋಣ. ನೋಡಿ, ಕೋವಾ ಹಾಕಿದ್ದೀನಿ, ಆಗಿದೆ ನೋಡಿ. ಓ, ಸ್ವಲ್ಪ ಕಡಿಮೆ ಮಾಡೋಣ. ಕೋವಾ ಕಡಿಮೆ ಹಾಕಿದಷ್ಟು ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಏನಂದರೆ ಸ್ವಲ್ಪ ಒದಗತ್ತೆ ಅಂತ ಹಾಕ್ತೀವಿ ಅಷ್ಟೇ. ಸೊ ಈಗ ಜಾಯಿಕಾಯಿ ಮತ್ತು ಲವಂಗ ಇಟ್ಕೊಂಡಿದ್ದೀನಿ, ಹಾಕ್ತೀನಿ. ಆಮೇಲೆ ಏಲಕ್ಕಿ ಹಾಕ್ಕೊಡ್ತೀನಿ. ಈಗ ತುಪ್ಪ ಹಾಕ್ತೀನಿ ನೋಡಿ. ಸೊ ಆಫ್ ಮಾಡೋಣ, ಈಗ ಸರ್ವ್ ಮಾಡ್ತೀನಿ. ನೋಡಿ, ಬೂದ್ಗುಂಬಳಕಾಯಿ Damrot Kashi Halwa ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಾಗಿದೆ. ಒಂದ್ಸಲಿ ಮಾಡಿ ನೋಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ತುಂಬ ಚೆನ್ನಾಗಾಗಿದೆ. So thank you.